ಈ ಬೇರುಗಳ ಪುನರುತ್ಥಾನ.
ಕ್ಯಾವ ವೆರಿ ಟ್ರೂ ಸರ್.
ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಈ ಬೇರುಗಳಿಂದ ತಗೋಬೇಕು ಅನ್ನೋದು ಮರ್ತೋಗುತ್ತೆ.
ಹೌದು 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 ಸರ್, ಹೌದು.
ನೇರವಾಗಿ ನಾವು ಬೆಳೆದು ಬಿಟ್ಟಿದ್ದೇವೆ, ನೇರವಾಗಿ ಕೊಂಬೆ ಬಿಟ್ಬಿಟ್ಟಿದ್ದೇವೆ, ನೇರವಾಗಿ ಎಲೆ ಬಿಟ್ಬಿಟ್ಟಿದೆ, ಟಿಸಲು ಹೊಡೆದು ಬಿಟ್ಟಿದ್ದೇವೆ ಅಂತ ಅನ್ಕೋತಾರೆ.
ಟರೆ ಟಾರ ಟ ಟ ರಾ ಟೇ ರೇ.
ಇವತ್ತು ನಮ್ಮ ಕನ್ನಡ ಅಸ್ಮಿತೆಯನ್ನು ನಾವು ಗುರುತಿಸ್ಕೊಳ್ಬೇಕಾದ್ರೆ ನಮ್ಮ ಮೂಲ ಸಂಗೀತ, ಜನಪದೀಯವಾದ ಸಂಗೀತಗಳೇನೇನಿದ್ವೋ, ಜನಪದೀಯ ವಾದ್ಯಗಳೇನೇನಿದ್ವೋ,
ಪಕ್ಕಡ್ ಅಂತ ಇರುತ್ತೆ ಸರ್. ಒಂದು ರಾಗದಲ್ಲಿ ಒಂದು ಭಾವ, ಅದರದ್ದೊಂದು ಪಕ್ಕಡ್ ಅಂತಿದ್ದಾಗ ಅಣ್ಣ ಅವರು ನಿಜವಾಗ್ಲೂ ಸರಸ್ವತಿ ಪುತ್ರರೇ ಅವರು. ಎರಡು ಅದರಲ್ಲೇನು ನಿಸ್ಸಂದೇಹ ಮಾತೇ ಇಲ್ಲ.
ಒಂದು ಸಾಂಸ್ಕೃತಿಕವಾದಂತಹ ಬೆಳವಣಿಗೆ ಏನಿತ್ತೋ ಅವುಗಳನ್ನು ಗುರುತಿಸಿ ಅದರ ಮುಖಾಂತರ ಒಂದು ಹೊಸ ಪ್ರಯೋಗಗಳನ್ನು ಮಾಡ್ತಾ ಹೋಗ್ಬೇಕು.
ಇಲ್ಲ ಸರ್, ಡೆಫಿನೆಟ್ಲಿ. ಅದಕ್ಕೆ ಮತ್ತೆ ಇಲ್ಲಿ ಬಿ ವಿ ಕಾರಂತ್ ಸರ್ನ ಯಾಕೆ ನೆನೆಸ್ಕೊಳ್ತೇನೆ ಮತ್ತೆ ಅಂದರೆ, ವಿದ್ಯಾರ್ಥಿ ಆಗೋದು ಬಹಳ ಸುಲಭ, ಆದರೆ ಒಬ್ಬ ಶಿಷ್ಯನಾಗ್ತಕ್ಕಂಥದ್ದಕ್ಕೆ ಸಮರ್ಪಣೆ ಬೇಕು. ತಾವು ಇವತ್ತಿಗೂ ಕೂಡ ಅಷ್ಟೊಂದು ತಮ್ಮ ಅಚೀವ್ಮೆಂಟ್ಸ್ ಇದ್ದರೂ ಕೂಡ ಇನ್ನೂ ಕೂಡ ತಾವು ಆ ಕಲಿಕೆ ಹಂತದಲ್ಲಿ, ಅಂದರೆ ಎಲ್ಲವನ್ನೂ ಕಲಿಬೇಕು, ಗ್ರಹಿಸಬೇಕು ಅಂತಕ್ಕಂಥದ್ದು ಮನೋಸ್ಥಿತಿ ಏನಿದೆ, definitely we should be grateful to your ಗುರು ಪರಂಪರಾ. ಅದು ಹೇಳ್ತಾ ತಾವು ಹೇಳಿದಾಗೆ ಸರಿ, 5 ಹಾಡುಗಳನ್ನು ಒಂದೊಂದೇ ತಾವು ಹೇಗೆ ಇದನ್ನು ಮಾಡಿದ್ರಿ ಅನ್ನೋದನ್ನು ಒಂದು ಚರ್ಚೆ ಮಾಡ್ತಾ ಮುಂದುವರಿಯೋಣಂತೆ.
ಇಲ್ಲ, ಅದರಲ್ಲಿ ಬಹಳ ಮುಖ್ಯವಾಗಿ ಮೊದಲನೇ ಹಾಡು ಬರೋದು ಅನುಭಾವ, ಅನುರಾಗವ ಅಲ್ವಾ?
ಅನುರಾಗದ. ಹೌದು ಸರ್, ಹೌದು.
ಸೊ
ಅದು ಅದ್ಭುತವಾಗಿ ಲೀಡ್ ಕೊಟ್ಟಿದ್ದೀರಿ ಸರ್. ಅಂದರೆ ಆ ರಂಗ ಹಿಂದ್ಗಡೆ ಅದು ಮೋಸ್ಟ್ಲಿ ಅದರದ್ದು ನೀವು ಕೌತುಕವಾಗಿರುತ್ತೆ. ಅದನ್ನು ರಂಗಗೀತೆಯ ಹಿನ್ನೆಲೆಯನ್ನು ತೆಗೆದುಕೊಂಡು ಮಲ್ಲೆ ಮಲ್ಲೆ ಅಂತ ಅವರು
ಮಲ್ಲೆ ಮಲ್ಲಿಗೆ ಜಾಜಿ, ಅಯ್ಯೋ, ವಜ್ರಮುನಿ ಅವರು ಹೇಳೋ ಮಾತು.
ವಜ್ರಮುನಿ ಅವರು ಅದನ್ನು ಹೇಳ್ಬಿಟ್ಟು ಅಲ್ಲಿಂದ ಏನು ಹಿಂಗೆ ಗುನ್ಗುನಾಯಿಸ್ಬಿಟ್ಟು ಕನೆಕ್ಟ್ ಮಾಡೋ ರೀತಿ ಇದೆಯಲ್ಲ ಸರ್, ಅದು ಕನೆಕ್ಟ್ ಮಾಡಿದಾಗ ಆ ರಂಗಗೀತೆಯನ್ನು ಬಳಸ್ತಕ್ಕಂಥದ್ದು ಯಾಕೆ ಸರ್, ಅದ್ರದ್ದೇನು ಅದು?
ಅದು ಅದು ಇಲ್ಲ, ಅದಕ್ಕೊಂದು ಭಾಳ ದೊಡ್ಡ ಬ್ಯೂಟಿಫುಲ್ ಹಿಸ್ಟ್ರಿ ಇದೆ ಅದಕ್ಕೆ. ನಾವು ರೆಗ್ಯುಲರ್ ಆಗಿ ಅಣ್ಣವ್ರ ಜೊತೆ ಡಿಸ್ಕಷನ್ ನಡೀತಾನೆ ಇತ್ತು. ಒಂದು ಸಲ ಒಂದು ಸಬ್ಜೆಕ್ಟ್ ಓಕೆ ಆದಮೇಲೆ ವರದಣ್ಣ ಅಣ್ಣ ಇಬ್ಬರು ಕೂತ್ಕೊಂಡು ಅದನ್ನು ಮತ್ತಷ್ಟು ಮತ್ತಷ್ಟು ಕುಲುಕ್ತಾ ಇರ್ತಾರೆ. ಅವರ ಭಾಷೆಯಲ್ಲಿ ಹೇಳೋದು ಕುಲುಕೋದು ಅಂತ. ಅಂದರೆ ಅದನ್ನು ಮತ್ತೆ ಮತ್ತೆ ಚಿಂತನೆ ಮಾಡ್ತಾ ಹೋಗೋದು, ಚಿಂತನ ಮಂಥನದಿಂದ ಅದು ಒಂದು ಶೇಪ್ ಆಗ್ತಾ ಹೋಗುತ್ತೆ ಅಂತ.
ಹಾಂ
ಎಲ್ಲಾದರೂ ಒಂದು ನಾಟ್ ಆಗಿಬಿಟ್ಟು ಏನಾದ್ರು ಒಂದು ಸ್ವಲ್ಪ ತಾಪತ್ರೆ ಆಗಿಬಿಟ್ಟು ಮುಂದೆ ಏನು ಅಂತ ದಾರಿ ಕಾಣದೇ ಇದ್ದಾಗ ಅವ್ರು ಭಾಳ ಚೆನ್ನಾಗಿ ಹೇಳೋರು, ಬಿಟ್ಬಿಡಿ ಸಾಕು ಇವತ್ತಿಗೆ, ಅವಾಗ ಮಲ್ಕೊಳ್ಳಿ, ಸುಮ್ಮನೆ ಹಾಗೇ ಕುಲುಕ್ತಾ ಇರಿ, ತಾನೇ ತಾನಾಗಿ ಬಂದ್ಬಿಡುತ್ತೆ ಅಂತ.
ಸೊ ಹಾಗೆ ಬಂದ್ಬಿಡೋದು ಅದು. ಇವತ್ತು ಹಾಗೆ ಬಿಟ್ಟು ಹೋಗಿದ್ರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ನೂರಾರು ಸೊಲ್ಯೂಷನ್ಗಳು ನಮ್ಮ ಕಣ್ಣು ಮುಂದೆ ಬಂದಿರೋದು. ಸೊ ಹಾಗಾಗಿ ಅವ್ರ ಜೊತೆ ಡಿಸ್ಕಷನ್ ನಡೀತಾ ಇರ್ಬೇಕಾದ್ರೆ it was an learning, absolute learning ನನಗೆ. ಅದರಲ್ಲೂ ವರದಣ್ಣ ಇದ್ದಾಗಂತೂ ನನಗೆ ಅದೊಂದು ಕಲಿಕೆ. ಯಾವ ಥರದ ಕಲಿಕೆ ಅಂದರೆ, ಚಿತ್ರಕಥೆ ಅನ್ನೋದು ಹೇಗಿರಬೇಕು ಅನ್ನೋದರ ಬಗ್ಗೆ ವರದಣ್ಣ is the genius. ಅವ್ರ ಮುಖಾಂತರ ನಾನು ಎಲ್ಲ ಟ್ರೈನಿಂಗ್ ಪಡ್ಕೊಂಡೆ. ಅವರಿಗೆ ಮೊದಲು ಪ್ರಾಯ ಪ್ರಾಯ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದಕ್ಕೆ ಹಾಗಾಗಿ ಅವರು ಒಂದು ವರ್ಷ ನನ್ನನ್ನು ಅವ್ರ ಕೈ ಕೆಳಕ್ಕೆ ಟ್ರೈನ್ ಮಾಡ್ತಾಯಿದ್ರು. ಆ ಒಂದು ವರ್ಷದ ಟ್ರೈನಿಂಗಲ್ಲಿ ಇಬ್ಬರು ಒಬ್ಬರೊಬ್ಬರನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಸಾಕಷ್ಟು ಸಲ ನಮ್ಮ ಇಂಟ್ರ್ಯಾಕ್ಷನ್ ಇರ್ತಾಯಿತ್ತು. ಈ ಹಾಡನ್ನು ಮಾಡುವಾಗ, ಈ ಡಿಸ್ಕಷನ್ ನಡೆಯುವಾಗ ಪ್ರತಿ ಸಲ ಅಣ್ಣ ಅವರು ಸ್ವಲ್ಪ ಸಣ್ಣ ಬ್ರೇಕ್ ಸಿಕ್ಕರೆ ಸಾಕು, ಒಂದು ವಾಕಿಂಗ್ ಮಾಡೋರು. ಅವಳೇ ಇದರಲ್ಲಿ ಪದ್ಮಾಸನ ಹಾಕಿ ಕೂತ್ಕೊಂಡ್ಬಿಡೋರು ಡಿಸ್ಕಷನ್ಗೆ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಒಂದು ಹಾಗೆ ವಾಕ್ ಮಾಡೋರು. ವಾಕ್ ಮಾಡುವಾಗೆಲ್ಲ ನಮ್ಮ ಕಡೆ ನಾವು ಮಾತಾಡ್ತಿದ್ರು ಕೂಡ ಕಿವಿ ಇಲ್ಲೇ ಇರೋದು, ಕೇಳಿಸ್ಕೊತಾ ಇರೋರು. ಬಂದು ಏನಾದ್ರು ಹೇಳೋದಿದ್ರೆ ತಕ್ಷಣ ಅಲ್ಲೇ ಹೇಳೋರು. ಆ ವಾಕಿಂಗಲ್ಲಿ ಅವರು ಒಂದು ಟ್ಯೂನ್ ಗುನುಗ್ತಾನೇ ಇರೋರು. ನಾನು ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ. ಊಟದ ಸಮಯ ಆಗಲೂ ಅದೇ ಟ್ಯೂನು, ಬೆಳಿಗ್ಗೆ ಬಂದು ಭೇಟಿ ಆದ್ವಿ ಆಗಲೂ ಅದೇ ಟ್ಯೂನು, ಏನಿದು ಹಿಂಗೆ ಅಂತ ನನ್ನ ಒಂದ್ಸಲ ಊಟ ಮಾಡುವಾಗ ಅವ್ರನ್ನ ಕೇಳಿದೆ. ಊಟ ಮಾಡೋಕೆ ಕೂತಿದ್ದಾಗ, ಅಣ್ಣ ಇದು ನೀನು ಇಷ್ಟು ಯಾವಾಗಲೂ ಅದನ್ನೇ ಗುನುಗ್ತಾ ಇರ್ತೀರಲ್ಲ. ಏ ಇದು ನಮ್ಮ ಅಪ್ಪಾಜಿಯವ್ರದ್ದಪ್ಪ ಹಾಡು, ನಾಟಕದ ಹಾಡು, ಅವ್ರು ಹಾಡ್ತಾಯಿದ್ರು ಅಂತೇಳಿ ತಕ್ಷಣ ಊಟ ನಿಲ್ಲಿಸ್ಬಿಟ್ಟು ಹಾಡೋಕ್ಕೆ ಶುರು ಮಾಡಿದ್ರು. ಅನುರಾಗವ ಎಷ್ಟು ಚೆನ್ನಾಗಿತ್ತದು ಅಂದರೆ, ಅನುರಾಗವ ಭೋಗ ಸುಖದ ಅನುಭವವ ಮುದವ ಪಡೆವ, ಇದರ ವರ್ಡ್ಸು. ಅದನ್ನು ಹೇಳ್ತಾ ಇದ್ದಾಗ, ಅವ್ರು ಊಟ ನಿಲ್ಲಿಸ್ಬಿಟ್ಟು ಹೇಳ್ತಿದ್ದಾಗ ಅವರಿಗೆ ಅದರ ಬಗ್ಗೆ ಎಷ್ಟು ಕಾಳಜಿ, ಪ್ರೀತಿ, ಗೌರವ ಅನ್ನೋದು ಗೊತ್ತಾಗ್ತಿತ್ತು ನನಗೆ. ರೇ ಅಣ್ಣ, ಇದನ್ನೆಲ್ಲರೂ ಬಳಸ್ಬೋದಾ? ಅದು ಹಾಂ ಬಳಸ್ಬೋದಾ, ಮಾಡಿ ಅದಕ್ಕೇನಂತೆ ಅಂದರು ಫಸ್ಟು. ಅಲ್ಲ, ರಂಗಭೂಮಿಯ ರಂಗಗೀತೆ ಬೇರೆ, ಅದು ನನ್ನ ಕಿವಿಲಿ ಭಾಳ, ನೀವು ಗುನ್ಗುಡ್ತಾ ಗುನ್ಗುಡ್ತಾ ಅದು ನನ್ನ ಬಾಯಿಗೆ ಬರ್ತಾ ಇದೆ ಅಂದರೆ ಇದು ಜನಜನಿತವಾಗಬಹುದು ಅಂತ ಅನಿಸುತ್ತೆ. ಬಳಸ್ತೀರೇ ಸಿನಿಮಾದಲ್ಲೇ? You are so thrilled, ಒಂಥರ ಎಂಗ್ರಾಸ್ಡ್ ಇನ್ that enthusiasm, ಒಂಥರ ಖುಷಿಯಾಗ್ಬಿಟ್ರು. ಖುಷಿ ಆಗಿಬಿಟ್ಟು ಹೇಗೆ ಮಾಡೋಕ್ಕೆ ಸಾಧ್ಯ ಅಂದರು. ಅಣ್ಣ ನಾಳೆ ಹೇಳ್ತೀನಿ, ಸ್ವಲ್ಪ ಯೋಚನೆ ಮಾಡ್ತೀನಿ, ನಾಳೆ ಬಂದು ಹೇಳ್ತೀನಿ. ಸೊ ನೆಕ್ಸ್ಟ್ ಡೇ ಹೋದಾಗ ಅವ್ರಿಗೆ ಹೇಳಿದೆ, ಈ ರೀತಿ ನಾಟಕದ ಹೆಂಗಿದ್ರು ಅವಳನ್ನು ನಾಟಕದ ತಾಲೀಮಿಗೆ, ಅದು ನಾಟಕದ ಕಂಪ್ನಿಗೆ ಸೇರ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ ವಜ್ರಮುನಿ ಕ್ಯಾರೆಕ್ಟ್ರು ದಾಸರಾಯ, ಅವಳು ಕರ್ಕೊಂಡು ಹೋಗ್ತಿದ್ದಾನೆ ಇಂದ್ರಾನ.
ಕಂಪನಿಗೆ ಸೇರ್ಸಕ್ಕೆ. ಹೌದು ಹೌದು.
ಆ ಸಮಯದಲ್ಲಿ ರಂಗಭೂಮಿಗೆ ಸಂಬಂಧ ಪಟ್ಟ ಮಾತುಗಳನ್ನೇ ಆಡೋದ್ರಿಂದ ನಾವು ಅದನ್ನು ಬಳಸ್ಕೋಬೋದು, ನೀವು ಹಾಡುವ ರೀತಿಯಲ್ಲೇ ಬಳಸ್ಕೋಬೋದು.
ವಾಹ್!
He was so happy, ಖುಷಿ. ಏನು ಅಲ್ಲೇ ಶುರು ಮಾಡಿದ್ರು, ಅನುರಾಗವ ಮೋದ ಸುಖದ.
ಆಹಾ!
ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಅದನ್ನು ನಂತರದ ದಿನಗಳಲ್ಲಿ ಆ ಹಾಡು ಇಡೀ ಸಿನಿಮಾಗೆ ಒಂದು ಬೇರೆಯೇ ಆದಂಥ ಒಂದು ಆಯಾಮವನ್ನು ಕೊಡ್ತದೆ. ರಂಗಭೂಮಿ ಎಷ್ಟು ಜೀವಂತವಾಗಿರ್ತದೆ ಅನ್ನೋದಕ್ಕೆ ಅದು ಸಾಕ್ಷಿ.
ವಾಹ್!
ನಾನು ಕಾರಂತರ ರಂಗಗೀತೆಗಳನ್ನು ಕೇಳಿದ್ದೇನೆ, ಈ ವೃತ್ತಿ ರಂಗಭೂಮಿಯ ರಂಗಗೀತೆಗಳನ್ನು ಕೇಳಿದ್ದೇನೆ. ಅಣ್ಣವ್ರು ಯಾವಾಗಲೂ ಹೇಳ್ತಾ ಇದ್ದದ್ದು, ಅಯ್ಯೋ ಇದು ನಮ್ಮ ಅಪ್ಪಾಜಿಯವರು ಹಾಡ್ತಾರೆ, ಆ ಕಂಠದಲ್ಲಿ ಕೇಳಬೇಕು ನೀವು ಅಂದರು.
<laughs>
ಅಣ್ಣ ಈಗ ಅವರಿಲ್ಲ, ಅವ್ರ ಪರವಾಗಿ ನೀವಿದ್ದೀರಿ, ನಿಮ್ಮ ಕಂಠದಿಂದ ಕೇಳ್ತಾ ಇದ್ದೀವಲ್ಲ ಅದೇ ನಮ್ಮ ಸಂತೋಷ, ನಾವು ನಿಜವಾಗಿಯೂ ಕೂಡ ಅದೃಷ್ಟವಂತರು ಅಂತ ಅವ್ರಿಗೆ ಹೇಳ್ತಾ ಇದ್ದೆ.
ಆಹಾ! ಆಹಾ!
ಎಷ್ಟು ಚೆನ್ನಾಗಿ ಹಾಡ್ತಾರೆ ಅಂತಂದರೆ ಆ ಹಾಡುಗಾರಿಕೆಯ ಎಲ್ಲ ಮಟ್ಟುಗಳು, ರಾಗದ ಎಲ್ಲ ರೀತಿಯ ಸ್ವರ ವಿಸ್ತಾರಗಳು ಎಲ್ಲವೂ ಭಾಳ ಚೆನ್ನಾಗಿ ಅವರಿಗೆ ಚಿಕ್ಕ ಮಗುವಾಗಿದ್ದಾಗಿಂದ ಅವರಿಗೆ ಕೇಳಿ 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 ಅದು ಅವ್ರ ಮನಸ್ಸಿನಲ್ಲಿ ಬೇರೂರು ಬಿಟ್ಟಿತ್ತು ಅಂತ ಕಾಣುತ್ತೆ.
<coughs> ಹೌದು.
ಒಂದು ಚೂರು ಒಂದೇ ಟೇಕ್ ಠಾಕ್ ಅಂತ ಮುಗಿಸಿದ್ರು. ಅದಾದಮೇಲೆ ಕೇಳಿದ್ಮೇಲೆ ಇನ್ನೊಂದ್ಸಲ ಬೇಕಾದ್ರೆ ಹಾಡ್ತೀನಪ್ಪ ಅಂದರು. ಇಲ್ಲ ಅಣ್ಣ ಇದೇ ಚೆನ್ನಾಗಿದೆಯಲ್ಲ ಅಂದರೆ, ಹಾಂ ಚೆನ್ನಾಗಿದೆ ಅಂತ. ಸೊ ಅಷ್ಟರ ಮಟ್ಟಿಗೆ ಅವರ ಇದಿತ್ತು.
<laughs>
ಆ್ಯಂಡ್ ಆ ಇಡೀ ಇದನ್ನು ಅದೇ ಅಟ್ಮಾಸ್ಫಿಯರಲ್ಲಿ ಶೂಟ್ ಮಾಡಿ, ಯಾಕೆಂದರೆ ಅವಳು ಕೂಡ ಇವನು ಹಾಡೋಕ್ಕೆ ಶುರು ಮಾಡಿದಾಗ ಅವಳು ಇವನನ್ನು ಇಮ್ಯಾಜಿನ್ ಮಾಡ್ಕೋತಾಳೆ.
ರಂಗಭೂಮಿ. ಹ್ಮ್, ಹ್ಮ್.
ಪ್ರತಿ ಸಲ ಇಂದ್ರಾಳ ಮುಖಾಂತರವೇ ಈ ಹಾಡು ಮತ್ತು ಇನ್ನೊಂದು ಹಾಡು ಎರಡೂ ಕೂಡ ಅವಳ ಮುಖಾಂತರವೇ ಅವಳ ವಿಜುವಲ್ ಕಲ್ಪನೆಯಲ್ಲೇ ಬರುತ್ತದೆ.
ಅವರ ಕಲ್ಪನೆ, ಅವರ ಕಲ್ಪನೆಯಲ್ಲಿ.
ಆ್ಯಂಡ್ ಕಲ್ಪನೆ ಮಾಡ್ಕೊಳ್ಳೋದು ಯಾವುದೋ ಒಂದು ರಂಗಭೂಮಿಯಲ್ಲಿ ಒಂದು ರಂಗಗೀತೆ ನಡೀತಾ ಇದೆ, ಅದ್ಭುತವಾದ ವೃತ್ತಿ ರಂಗಭೂಮಿ, ಅದೆಲ್ಲ ಹಾರ್ಮೋನಿಯಂ ಎಲ್ಲ ನುಡಿಸ್ಕೊಂಡು, ಹಾರ್ಮೋನಿಯಂ ಕೂಡ ಭಾಳ ಚೆನ್ನಾಗಿ ನುಡಿಸಿದ್ದಾನೆ ನಮ್ಮ ಉಮೇಶ್, ಅದನ್ನು ನುಡಿಸಿದ್ದು ಭಾಳ ಅದ್ಭುತವಾದ ಕಲಾವಿದ ಉಮೇಶ್.
ಹ್ಮ್. ವಾಹ್!
ಆಗಿನ ಕಾಲದಿಂದ ಚಿಕ್ಕಂದಿನಿಂದ ಆತ ವೃತ್ತಿರಂಗಭೂಮಿಯಲ್ಲಿ ಬೆಳೆದು ಬಂದವನು. ಅಣ್ಣ ಅವ್ರಿಗೆ ಈ ಹಾಡು ಇದೆ ಇದು ಮಾಡ್ತೀನಿ ಅಂದಾಗ ಅವನೇ ಬಂದು ನುಡಿಸಿ ಭಾಳ ಖುಷಿಯಾಗಿ ಅಣ್ಣ ಅವರು ಎಲ್ಲರೂ ಸೇರಿಕೊಂಡು ಅದನ್ನು ಒಂದು ಇಡೀ ಸಂಸ್ಕೃತಿಯ ಒಂದು ನೆನಪುಗಳನ್ನು ಅದು ಮರುಕಳಿಸ್ಕೊಡುತ್ತೆ.
ವಾಹ್!
ಸೊ ಆ ಹಾಡು ಇವತ್ತಿಗೂ ಜನಜನಿತವಾಗಿದೆ ಏನಂದರೆ ಅದಕ್ಕೆ ಕಾರಣ ಅದು ಅಣ್ಣವರು ಒಂದು ಕಾರಣ ಆದರೆ, ಅಣ್ಣವರ ಹಾಡು ಒಂದು ಕಾರಣ ಆದರೆ, ಆ ಸಿನಿಮಾ ಆ ಸನ್ನಿವೇಶವನ್ನು ನಿರ್ಮಾಣ ಮಾಡ್ತಲ್ಲ ಅದು ಕೂಡ ಒಂದು ಅದ್ಭುತವಾದಂಥ ಕಾರಣ. ಅದು ಯಾವ್ಯಾವ ಇದು ರಾಗ ಇದು ಗೊತ್ತಿಲ್ಲ, ಆದರೆ ಒಂದು ಅರ್ಥದಲ್ಲಿ ರಂಗಭೂಮಿಲಿ ಭಾಳಷ್ಟು ಯೂಸ್ ಮಾಡುವಂತಹ ಇದು ಅಂತ ನನಗನ್ಸುತ್ತೆ.
ಹೌದು ಸರ್. ಹೌದು, ಹೌದು. ಈಗ ತಾವು ಹೇಳೋ ಹಾಗೆ ರಂಗಭೂಮಿ ಇದ್ರಲ್ಲಿ ಬಂದಾಗ <clears throat> ಎಲ್ಲ ಲೈವಲ್ಲೇ ಇರೋದ್ರಿಂದ, ಈಗ ನಾವು ಚಿತ್ರಗಳಲ್ಲಿ ನಾವು ಏನೋ ಒಂದು ಮಧ್ಯೆ ಚೇಂಜಸ್ ಮಾಡಿ ಅಥವಾ ಅದಕ್ಕೇನೋ ಮಿಶ್ರ ಮಾಡಿ ಮಿಕ್ಸ್ ಮಾಡಿದ್ರು ಕೂಡ ನಮಗಲ್ಲಿ ಮತ್ತೆ ಆಪ್ಷನ್ಸ್‌ಗಳಿರುತ್ತೆ. ಹೀಗೆ ಮಾಡಿ, ಹಾಗೆ ಮಾಡ್ಬೋದು, ಹಾಗೆ ಮಾಡ್ಬೋದು ಅಂತ. ಅಥವಾ ಅಲ್ಲಿ there is a option. ನೀವು ಹೇಳ್ಬಿಟ್ಟು ಇಲ್ಲ ಬಾಪು ಇದು ಹಿಂಗೆ ಮಾಡಿ, ಈ ಶಾಟ್ ಹಿಂಗೆ ಬರೋಣ, ಇದನ್ನು ಚೇಂಜ್ ಮಾಡಿ ಅಂತ ಆಪ್ಷನ್.
ಹ್ಞೂ
ಇಲ್ಲಿ ಹಾಗಲ್ಲ, ಒಂದ್ಸಲಿ ಶುರುವಾಯ್ತಂದರೆ ಎಂಡ್ ತನಕನೂ ಅವರು ಸಂಪೂರ್ಣ ಅದರಲ್ಲಿ ಅಭಿನಯದಲ್ಲಿ ಮತ್ತು ಪ್ರದರ್ಶನದಲ್ಲಿ ಇರೋದ್ರಿಂದ ಆಯ್ಕೆ ಮಾಡ್ತಕ್ಕಂಥ ರಾಗಗಳು ಹೇಗಿರೋದಂದ್ರೆ ಜನಕ್ಕೂ ಹತ್ತಿರ ಆಗೋ ರೀತಿಯಲ್ಲಿ.
ಹ್ಞೂ
ಈಗ ಅದು ಕಾಂಪ್ಲಿಕೇಟ್, ಈಗ ಸುಮಾರು ತಾವು ಹೇಳಿದ ಹಾಗೆ ಎಲ್ಲವೂ ಆಲ್ಮೋಸ್ಟ್ ಕೆಲವು ನೋಡಿದಾಗ ಔಡವ ರಾಗಗಳು ಅಂದರೆ ಐದೈದು ಆರೋವ ಅವರವ ಐದು ಸ್ವರಗಳ ಸಂಚಾರ ಇರೋದು ಅದರಲ್ಲಿ.
ಹ್ಞೂ ಓಹೋ.
ಉದಾಹರಣೆಗೆ ತಾವು ಹೇಳಿರೋ ಇದನ್ನು ನೋಡಿದಾಗ ಹೀಗೆ. ಈಗ ಇಲ್ಲಿ ನೋಡಿದಾಗ ಇದು ದುರ್ಗಾ ರಾಗ ಅಂತ ಹೇಳ್ತೇವೆ. ಹತ್ರ ಹತ್ತಿರದಲ್ಲಿ ಈ ಒಂದು ಪರ್ಟಿಕ್ಯುಲರ್ ರಾಗವನ್ನು ಎಸ್ಟಾಬ್ಲಿಷ್ ಮಾಡಲಿಲ್ಲ ಅಂದರೂ ಕೂಡ ಆ ಛಾಯೆಯಲ್ಲಿ ಬಂದಾಗ ಅದಕ್ಕೆ ತಕ್ಕ ಹಾಗೆ ಇದನ್ನು ನೀವು ಕೇಳಿದಾಗ ಆ ಒಂದು ಕಾಂಪೋಸಿಷನ್ನು ಈ ರಾಗದಲ್ಲಿ ಇದಕ್ಕೆ ಹತ್ತಿರವಾಗಿರ್ತಕ್ಕಂಥ ಛಾಯೆಯಲ್ಲಿ ಇರ್ತಾ ಇತ್ತು. Because ಇದು ಹೇಳಲಿಕ್ಕೂ ಈಸಿ, ನಂತರ ಹೆಚ್ಚು ಕ್ಲಿಷ್ಟವಾಗಿರ್ತಕ್ಕಂಥ ಸ್ವರ ಸಂಚಾರ ಇರಲ್ಲ. ಅದನ್ನು ಅವರು ಆ ಪಕ್ಕಡ್ ಅಂತ ಇರುತ್ತೆ ಸರ್, ಒಂದು ರಾಗದಲ್ಲಿ ಒಂದು ಭಾವ, ಅದರದ್ದೊಂದು ಪಕ್ಕಡ್ ಅಂತಿದ್ದಾಗ ಅಣ್ಣ ಅವರು ನಿಜವಾಗ್ಲೂ ಸರಸ್ವತಿ ಪುತ್ರರೇ ಅವರು, ಎರಡು ಅದರಲ್ಲೇನು ನಿಸ್ಸಂದೇಹ ಮಾತೇ ಇಲ್ಲ. ಆ್ಯಂಡ್ ಮುಖ್ಯವಾಗಿ ಅವರ ತಂದೆಯವರ ಅಲ್ಲಿಂದ ಅದು ಭಾವನಾತ್ಮಕವಾಗಿ ಇವರಿಗೆ ಸೇರಿಕೊಂಡಿರೋದು ಒಂದಾದರೆ, ತಾವು ಅದನ್ನು ರಿಯಲ್ ಇದರಲ್ಲೇ ಶೂಟ್ ಕೂಡ ಮಾಡಿರೋದ್ರಿಂದ ಚಲನಚಿತ್ರದಲ್ಲಿ ರಂಗಗೀತೆಗೆ ಮತ್ತು ರಂಗ ಇದಕ್ಕೆ ನೀವು ಸಲ್ಲಿಸಿರ್ತಕ್ಕಂಥ ಒಂದು it's a dedicated and you ಅದು ನಿಜವಾಗ್ಲೂ ಅದನ್ನು ತಾವು ಕೊಟ್ಟಂಗೆ ಆಯಿತು ಚಲನಚಿತ್ರದಲ್ಲಿ ಅದನ್ನು ತಂದಿರೋದ್ರಿಂದ.
Absolutely. ಖಂಡಿತ.
ಅದು ಹಾಗೆ ಬಂದಾಗ ಹಂಗೆ ಬರುತ್ತೆ ಸರ್. ಅದು ತಾವು ಒಂದ್ಸಲ ಇದ್ರ ಜೊತೆ ಧ್ವನಿ ಸೇರಿಸಿದ್ರೆ ಚೆನ್ನಾಗಿರುತ್ತೆ ಸರ್. ಹಾಗೆ.
ಅರೆ, ಪರವಾಗಿಲ್ಲ, ಹೇಳ್ತೀನಿ. ಅನುರಾಗವ ಭೋಗ ಸುಖದ
ಭೋಗ ತರೆ
ಅನುಭವವ ಮುದವ ಪಡೆವ ಅನುರಾಗವ.
ಆಹಾ ತರಾರೆ ರೇ ರೇ ರೀ. ನುಡಿ ಹೋದರೆ ನುಡಿ
ಮನ ಮೋಹನಾಂಗಿ ಮುಖ ತೋರಲೆ ನೀರೇ ಮನ ಮೋಹನಾಂಗಿ
ಮೋಹನ ಆಹಾ ಓರೆಲೆ ಆಹಾ ಮೋಹನಾನೆ ತರೆ ತಾರೆ ತಾರೆ
ಮುಖ ತೋರಲೆ ನೀರೇ ಧ್ಯಾನ ನಿನ್ನೊಳಗೆ.
ಆಹಾ ಸಂಪೂರ್ಣವಾಗಿ ಇವತ್ತು ತಾವು ಹೇಳಿದಾಗೆ ಈ ಕಾಪಿರೈಟ್ಗಳು ಅದೆಲ್ಲ ಇರೋದ್ರಿಂದ ನಾವು ಸಂಪೂರ್ಣವಾಗಿ ಅದನ್ನು ಸಾಂಗ್ನ ಹಾಗೆ ರೆಪ್ಲಿಕೇಟ್ ಮಾಡೋದು ಇದು ಅಲ್ಲ ಅನ್ನೋದಕ್ಕೆ ನಾವು ಜಸ್ಟ್ ಆ ಛಾಯೆಯನ್ನು ಇವತ್ತು ನಾವು ನೋಡಿದ್ವಿ. ಆ್ಯಂಡ್ ರಂಗಭೂಮಿ ಇದರಲ್ಲಿ ತಮಗೂ ತಾವು ಹೇಳಿದಾಗ ವೃತ್ತಿ ರಂಗಭೂಮಿ ಮತ್ತು ಹವ್ಯಾಸಿ ಎರಡನ್ನೂ ತಮಗೆ ಕೇಳಿ ಅದರದ ಅನುಭವ ಇರೋದ್ರಿಂದ ಹಾರ್ಮೋನಿಯಂ ಅದೆಲ್ಲ ಇಷ್ಟು ಅದ್ಭುತವಾಗಿ ಆ ವೇಷಭೂಷ, ಶೂಟಿಂಗು ಆ್ಯಸ್ if ಯಾವುದೋ ಒಂದು ನಾವು ಡ್ರಾಮಾದಲ್ಲೇ ಮುಳುಗಿವಿ ಅನ್ನೋ ಹಾಗೆ ಆ ಇಂದಿರಾ ಅವರ ಕಲ್ಪನೆ ದೃಷ್ಟಿಯಿಂದ ಬಂದಿದ್ದು. ಆ್ಯಂಡ್ ಅದು ಲಿಂಕ್ ಆಗಿದ್ದಿದೆಯಲ್ಲ ಸರ್, ಅಂದರೆ ತಾವೀಗ ಅಂದ್ರಲ್ಲ ಅಲ್ಲೊಂದು ಅಣ್ಣವರ ಕಲ್ಪನೆ, ಅವರ ಗುನ್ಗುನ ಹಾಡು ಕೇಳ್ಬಿಟ್ಟು
ವ್ಯಾಸರಾಯನ ಬರೀ ಒಂದು ಪದ ಕೇಳಿ ಇವರು ಅದನ್ನು ಹಮ್ ಮಾಡ್ತಾರೆ.
ಪಾಪ ಮಲ್ಲೆ ಮಲ್ಲೆ ಅಂತ
ಹಮ್ ಮಾಡಿದ ಕೂಡಲೇ ಅವನು ಹಿಡ್ಕೋತಾನೆ, ಹಾಗೆ ಆಗ ನಿಮ್ಗೆ ಇಷ್ಟೆಲ್ಲ ಪರಿಚಯ ಇದೆಯಾ, ಹಾಗಾದ್ರೆ ಹಾಡಿ ಹಾಡಿ.
ಯಾವ
ಸೊ ಹಾಡ್ಲಿಕ್ಕೆ ಶುರು ಮಾಡ್ತಾರೆ ಅವರ ಮೇಲೆ. ಅವ್ರ ಹಾಡಿನ ದನಿ ಕೇಳಿದ ಕೂಡಲೇ ಅವಳಿಗೆ ಆ ಕಲ್ಪನೆಗೆ ಹೋಗುತ್ತೆ. ಆ್ಯಂಡ್ ಇಡೀ ಸಾಂಗ್ ವಿಸ್ತಾರವಾಗಿ ಮೆನ್ಷನ್ ಆಗುತ್ತೆ.
ಇಲ್ಲ, ಭಾಳ ಭಾಳ ಬ್ಯೂಟಿಫುಲ್ಲಾಗಿ ಬಂದಿದೆ ಸರ್. ಆ್ಯಂಡ್ ಅದರಲ್ಲಿ ತಾವು ಆ ರಂಗಗೀತೆ ಮತ್ತು ಆ ಶೂಟಿಂಗ್ ಕೂಡ ಹಾಗೇ ಇರೋದರಿಂದ ಆ ನೇಟಿವಿಟಿ ಮತ್ತು ಅದರ ಪ್ರೆಸೆಂಟೇಷನ್ ತುಂಬ ಭಾಳ ಪವರ್ಫುಲ್ಲಾಗಿ ಮತ್ತು ಭಾಳ ಮನಮುಟ್ಟೋ ರೀತಿಯಲ್ಲಿ ಅದು ಬಂದಿದೆ ಸರ್. ಅದು
ಅದೇ ಅದು ನೀವು ಹೇಳಿದಾಗೆ ದುರ್ಗಾದ ಛಾಯೆ,
ಛಾಯೆ ಸರ್, ಛಾಯೆ. ಮಧ್ಯ ಮಧ್ಯದಲ್ಲಿ ಸಣ್ಣ ಸಣ್ಣ
ಯಾವುದೇ ಚಲನಚಿತ್ರ ಗೀತೆಗಳಲ್ಲಿ ಕೆಲವು ರಾಗಗಳ ಛಾಯೆಗಳಷ್ಟೇ ಬಳಸ್ತಾ ಹೋಗ್ತಾರೆ.
ಆಕ್ಸಿಡೆಂಟಲ್ ನೋಟ್ಸ್ಗಳು. Because ಇಲ್ಲೇ ಚಾಲೆಂಜ್ ಏನು ಸರ್ ಅಂದರೆ, ನಾನು ಹೇಳಿದಾಗೆ ಕೇಳುವ ರಾಗ ಅಂತ ಬಂದಾಗ, ನಾನು ಕೇಳುವ ರಾಗ ಅಂದ್ರೆ ಆಗ ಶಾಸ್ತ್ರಬದ್ಧವಾಗಿ ನುಡಿಸ್ಬೇಕಂದ್ರೆ ಇಷ್ಟೇ ನೋಟ್ಸ್ ಇರುತ್ತೆ ಅದರಲ್ಲಿ.
ಯಾವುದು?
ಈಗ ಹೋಗ್ತಾ ಇದೆ.
ಸರಿಗಪ
ಸರಿ ಮ ಪ ಧ ಸಾ ಸಾ ಧ ಪ ಮ ಪ ಧ ಪ ಮ ರೇ ಧ ಸ
ಪ ಮ ರೇ
ಧ ಸಾ, ಹೀಗೆ ಅದೊಂದು ಪಕ್ಕಡು. ಹೀಗಾಗಿ ಅಲ್ಲಿ ನೋಡೋ ತರೆ ಟಾರ ಟ ಟ ರಾ ಟೇ ರೇ, ಇದು ನಮ್ಮ ದುರ್ಗಾ ರಾಗದಲ್ಲಿ ಒಂದು ಲಕ್ಷಣ ಗೀತೆ ಅಂತ ಇರುತ್ತೆ ಸರ್. ಲಕ್ಷಣ ಅಂದರೆ ಆ ರಾಗದ ಲಕ್ಷಣವನ್ನು ಅರ್ಥಕೊಳ್ಳಿಕ್ಕೆ ಇರತಕ್ಕಂಥ ಒಂದು ಗೀತೆ ಶಾಸ್ತ್ರೋಕ್ತವಾಗಿ. ರೇ ರೇ ತೆ ರೇ ಗಾವತ ದುರ್ಗಾ ಅಂತ ಹೀಗೆ ಒಂದು ಲಕ್ಷಣ ಗೀತೆ. ಅಥವಾ ಬಂದೀಶ್, ಬಂದೀಶ್ ಅಂದರೆ ಆ ರಾಗದ ಸ್ವರಗಳನ್ನು ಬಾಂಧನ, ಸ್ವರೋಂಕೋ ಹಾಂ ಬಾಂಧಕ್ಕೆ ಉಸ್ಮೆ ಬಂದಿಶ್ ಬನಾ ಹೈ. ಇದು ಸಂಪೂರ್ಣವಾಗಿ ಆಗಿ ಹೋಗ್ತಿದೆ. ಅಲ್ಲಿ ಒಂದೊಂದು ಕಡೆಗೆ ನೀವು ವಿಜುವಲ್ಲು ಅಥವಾ ಅಲ್ಲಿ, ಯಾಕೆಂದ್ರೆ ಅದು ಅಭಿನಯಕ್ಕಿರೋದ್ರಿಂದ ಒಂದೊಂದು ಆಕ್ಸಿಡೆಂಟಲ್ ನೋಟಿಸ್ ಬರೋ ಸಾಧ್ಯತೆಗಳಿರುತ್ತೆ.
ಓ.
ಹಾಂ, ಯಾಕೆಂದರೆ ದೃಶ್ಯಕ್ಕೆ ಬೇಕಲ್ಲ.
ಹೌದು.
ನಾನು ಸ್ಟ್ರಿಕ್ಟ್
ಅಭಿನಯಕ್ಕೆ ಬೇಕಲ್ಲ. ಅಭಿನಯಕ್ಕೆ, ಯಾಕೆಂದ್ರೆ ಕೇಳ್ತಾ ಇಲ್ವಲ್ಲ, ಅವನು ಅಭಿನಯಿಸ್ತಾ ಇದ್ದಾನಲ್ಲ.
ಆಗ ಅವನು ಮೋಹನ
ಮನ ಮೋಹನಾಂಗಿ
ತೆರೆ ತಾರೆ ರೇ ಆಹಾ.
ಅದೇ.
ಸೊ ಅಲ್ಲಿ ಬಂದಾಗ ಆ್ಯಕ್ಷನ್ ಒಂದು ಸಣ್ಣ ಸಣ್ಣ ನೀನೋ ಅಥವಾ ಇನ್ನೊಂದು ಯಾವುದೋ ಕೋಮಲ್ ನಿಷಾದನೋ ಟಚ್ ಮಾಡಿ ಬರುವಂಥ ಸಾಧ್ಯತೆಗಳು ಚಲನಚಿತ್ರಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಸರಳವಾಗಿರುತ್ತೆ. ಅದನ್ನು ನಾವು ಮಿಶ್ರ ರಾಗಗಳು ಅಂತೇವೆ.
ಇದರಲ್ಲಿ ಹಂಸಲೇಖರಿಗೆ ಜಾಸ್ತಿ ಕೆಲಸ ಇರಲಿಲ್ಲ.
ಯಾಕೆಂದ್ರೆ
ಕಾರಣ ಯಾಕೆಂದರೆ ಅದು ಆಲ್ರೆಡಿ ವೃತ್ತಿ ರಂಗಭೂಮಿಯಲ್ಲಿ ಬಹಳ ಪಾಪ್ಯುಲರ್ ಆದಂಥ ಗೀತೆ.
Exactly sir, ಪಾಪ್ಯುಲರ್
ಮತ್ತು ಅಣ್ಣವರು ಅದನ್ನು ಹಾಡಿ ಹಾಡಿ ಅವ್ರದ್ದೇ ಆದಂಥ ಒಂದು ಅವರಾಗ್ಬಿಟ್ಟಿದ್ರು.
ಆ ಹಾಡೇ ಅವರಾಗ್ಬಿಟ್ಟಿರ್ತಾರೆ ಮೋಸ್ಟ್ಲಿ.
ಸೊ ಹಾಗಾಗಿ ಕೇವಲ ಕೆಲವು ಬ್ಯಾಕ್ಗ್ರೌಂಡ್, ಅಂದರೆ ಅದು ಆ ಬ್ಯಾಕ್ಗ್ರೌಂಡ್ ಕೂಡ ಕಮ್ಮಿ, ಹಾರ್ಮೋನಿಯಮ್ಮು ಮತ್ತು ತಬಲಾ ಇದನ್ನು ಬಿಟ್ಟರೆ ಇನ್ನೇನೂ ಬಳಸಿಲ್ಲ.
Exactly sir, exactly.
ಅದನ್ನು ನ್ಯಾಚುರಲ್ ಆಗಿರಲಿ ಅಂಥೇಳಿ ಅದನ್ನು ಆ ರೀತಿಯೇ ಬಳಸಿದ್ದು. ಸೊ ಮೊದಲನೆಯ ಗೀತೆ, ಆಕಸ್ಮಿಕದ ಮೊದಲನೇ ಗೀತೆ ರಂಗಗೀತೆಯಾಗಿತ್ತು.
ಹಾಂ ಹಾಂ
ಸಿದ್ಧ ರಾಗಗಳ ಜೊತೆಗೆ ಸಿದ್ಧಪಡಿಸಿದ ಒಂದು ರಾಗ
ಒಂದು ರೆಡಿ ಇರ್ತಕ್ಕಂಥ ಒಂದು ಇದನ್ನು ನೀವು ಸರ್ವ್ ಮಾಡ್ದಂಗೆ ಆಯಿತು.
ಹಾಡನ್ನು ಸರ್ವ್ ಮಾಡಿದ್ವಿ. ಭಾಳ ಅದ್ಭುತವಾಗಿ ಅದನ್ನು ಮಾಡಿ ಹಂಸಲೇಖ ವಾಸ್ ವೆರಿ ಹ್ಯಾಪಿ. ಅದನ್ನು ಏನಪ್ಪ ಕೊನೆಗೂ ನೀನು ಹೆಂಗೋ ತಂದು ಎಲ್ಲ ನಿಲ್ಲಿಸ್ಬಿಡ್ತೀಯಲ್ಲ ಅಂತ.
ಹಾಂ, ಅದು ಆ ಲಿಂಕ್ ಮಾಡೋದಿದೆಯಲ್ಲ ಸರ್, ಯಾಕೆಂದ್ರೆ ಅದು ಆ ವ್ಯಾಸರಾಯರು ಅದನ್ನು ಮಾತಾಡುವಾಗ ಆ ಕನೆಕ್ಟಿವಿಟಿ.
ಆ್ಯಕ್ಚುಲಿ ನಮ್ಮ ಕನ್ನಡತನದಲ್ಲಿ, ಕನ್ನಡ ಸಂಸ್ಕೃತಿಯಲ್ಲಿ, ನಮ್ಮ ಕನ್ನಡ ಅಸ್ಮಿತೆಗಳನ್ನು ಹೇಳಬೇಕಾದ್ರೆ ನಮಗೆ ಬಹುಮುಖ್ಯವಾಗಿ ಬೇಕಾಗಿರೋದು ಈ ಬೇರುಗಳ ಪುನರುತ್ಥಾನ.
ಹಾಂ, ವಾ ಕ್ಯಾವ ಕ್ಯಾವ ವೆರಿ ಟ್ರೂ ಸರ್.
ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಈ ಬೇರುಗಳಿಂದ ತಗೋಬೇಕು ಅನ್ನೋದು ಮರ್ತೋಗುತ್ತೆ.
ಹೌದು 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 ಸರ್, ಹೌದು.
ನೇರವಾಗಿ ನಾವು ಬೆಳೆದು ಬಿಟ್ಟಿದ್ದೇವೆ, ನೇರವಾಗಿ ಕೊಂಬೆ ಬಿಟ್ಬಿಟ್ಟಿದ್ದೇವೆ, ನೇರವಾಗಿ ಎಲೆ ಬಿಟ್ಬಿಟ್ಟಿದೆ, ಟಿಸಲು ಹೊಡೆದು ಬಿಟ್ಟಿದ್ದೇವೆ ಅಂತ ಅನ್ಕೋತಾರೆ. ನೇರವಾಗಿ ಬಂದಿರೋಕ್ಕೆ ಸಾಧ್ಯವೇ ಇಲ್ಲ. ಅದು ಮೂಲ ಬೇರುಗಳಿಂದ ಹುಟ್ಟಿ ನಿಧಾನವಾಗಿ ಒಂದೊಂದೇ ಒಂದೊಂದೇ ಆವಿಷ್ಕಾರ ಮಾಡ್ಕೊಂಡು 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 ಪ್ರಕೃತಿಗೆ ಸಂಬಂಧಪಟ್ಟ ಹಾಗೆ ಪ್ರಾಕೃತಿಕವಾಗಿ ಬೆಳೆದಿರ್ತದೆ.
ವೆರಿ ವೆರಿ ಟ್ರೂ. ಹಾಂ ಹಾಂ,
ಸಂಸ್ಕೃತಿ ಕೂಡ ಆ ರೀತಿ ಪ್ರಾಕೃತಿಕವಾಗಿಯೇ ಬೆಳೆಯುವಂಥ ಒಂದು ಸಂಸ್ಕೃತಿ. ಅದನ್ನು ಚೇಂಜ್ ಮಾಡ್ತೀವಿ ಅನ್ನೋದಕ್ಕೂ ಸಾಧ್ಯ ಆಗಲ್ಲ, ಯಾಕೆಂದರೆ ಅದರ ಬೇರುಗಳು ಬಹಳ ಆಳದಲ್ಲಿರ್ತವೆ.
ಹೌದು ಹೌದು ಸರ್, ಹೌದು.
ನಮ್ಮ ಕನ್ನಡ ಅಸ್ಮಿತೆದು ಅದೇ. ಅದನ್ನು ನಾವು ಯಾರೋ ಕಳೆದಾಕ್ಬಿಡ್ತೀವಿ, ತೆಗೆದಾಕ್ಬಿಡ್ತೀವಿ. ನಮ್ಮ ಸಿನಿಮಾಗಳು ಏನಂತಾರೆ ಈಗ ಎಲ್ಲ ಕಡೆಯೂ ಇರುತ್ತಲ್ಲ, pan India ಸಿನಿಮಾಗಳಾಗಬೇಕು.
Pan India.
ಪ್ರತಿಯೊಂದು ಹ್ಯೂಮನಿಸ್ಟಿಕ್ ಅಪ್ರೋಚ್ ಇರುವ ಪ್ರತಿಯೊಂದು ಸಿನಿಮಾವು ಕೂಡ ಅದು ಆಟೋಮೆಟಿಕಲಿ ಹ್ಯುಮ್ಯಾನಿಟಿಗೆ ಕಾಂಟ್ರಿಬ್ಯೂಟ್ ಆಗುವಂಥದ್ದು.
ಹೌದು ಸರ್, ಹೌದು,
ಅದು ಹ್ಯುಮ್ಯಾನಿಟಿ ಎಲ್ಲವೂ ಸರ್ವಕಾಲಿಕ, ಸರ್ವವಿದಿತ, ಎಲ್ರಿಗೂ ಬೇಕಾಗಿರೋದು ಅದು. ಹಾಗಾಗಿ ಆ ಭಾವನೆಗಳ ಜೊತೆಯಲ್ಲಿ ನಾವು ಸಿನಿಮಾ ಮಾಡಿದಾಗ ಅದು ಪ್ಯಾನ್ ಇಂಡಿಯಾ ಅಲ್ಲ, ನ್ಯಾಷನಲ್ ಲೆವೆಲ್ಲೇ, ಇಂಟರ್ನ್ಯಾಷನಲ್ ಲೆವೆಲ್ಲೇ ಅದು. ಸೊ ಆ ಥರದಲ್ಲಿ ಹೋಗೇ ಹೋಗುತ್ತೆ. ಆದರೆ ನಾವು ಅದಕ್ಕೆ ಲೇಬಲ್ಗಳು ಕೊಟ್ಕೊಂಡು ಒದ್ದಾಡ್ತಾ ಇದ್ದೀವಿ ಅಷ್ಟೇ.
ಅಷ್ಟೇ ಸರ್, ಅಷ್ಟೇ.
ಇವತ್ತು ನಮ್ಮ ಕನ್ನಡ ಅಸ್ಮಿತೆಯನ್ನು ನಾವು ಗುರುತಿಸ್ಕೊಳ್ಬೇಕಾದ್ರೆ ನಮ್ಮ ಮೂಲ ಸಂಗೀತ, ಜನಪದೀಯವಾದ ಸಂಗೀತಗಳೇನೇನಿದ್ವೋ, ಜನಪದೀಯ ವಾದ್ಯಗಳೇನೇನಿದ್ವೋ, ಮತ್ತು ಇದುವರೆಗೆ ಬಂದಂತಹ ಒಂದು ಸಾಂಸ್ಕೃತಿಕವಾದಂತಹ ಬೆಳವಣಿಗೆ ಏನಿತ್ತೋ ಅವುಗಳನ್ನು ಗುರುತಿಸಿ ಅದರ ಮುಖಾಂತರ ಒಂದು ಹೊಸ ಪ್ರಯೋಗಗಳನ್ನು ಮಾಡ್ತಾ ಹೋಗಬೇಕು.
ಹೌದು ಸರ್, ಹೌದು. Exactly sir, ಎಕ್ಸಾಕ್ಟ್ಲಿ.
ಹಾಗಾದಾಗ ಮಾತ್ರ ಕನ್ನಡ ಅಸ್ಮಿತೆ ಮತ್ತು ಕನ್ನಡ ಸಂಸ್ಕೃತಿಯನ್ನು ನಾವು ಉಳಿಸ್ಕೊಳ್ಳೋಕೆ ಸಾಧ್ಯ. ಅದು ಈ ಪ್ರಭಾವಿಶಾಲಿ ಮಾಧ್ಯಮದಲ್ಲಿ.
ಈಗ ತಾವು ಹೇಳಿದ ಹಾಗೆ ಅನುರಾಗದ ಇದನ್ನು ಬಂದಾಗ ನಾವೆಲ್ಲ ಬಾಲ್ಯದಲ್ಲಿದ್ದಾಗ ಲೆಗ್ ಹಾರ್ಮೋನಿಯಂ ಸೌಂಡ್ ಬಂತು ಅಂದರೆ ಇವತ್ತು ರಾತ್ರಿ ಯಾವುದೋ ನಾಟಕ ಇದೆ, ಅದು ಲೈಟು, ಆ ಮೇಕಪ್ಪು, ಅದು ಇಮ್ಯಾಜಿನೇಷನ್ ಬರೋ ಎಷ್ಟು ಅದ್ಭುತವಾಗಿ ನಾವು ಒಂದಕ್ಕೊಂದು ಹಾಸು ಹೊಕ್ಕಾಗಿದೆ. ಹಾಗೆ ರೂಟ್ಸ್ ಭಾಳ ಇಂಪಾರ್ಟೆಂಟ್ ಯಾಕಾಗುತ್ತೆ ಸರ್ ಬೇರುಗಳು ಅಂದಾಗ, ಆ ರೂಟ್ಸ್ ಕನೆಕ್ಟಿವಿಟಿ ಇಲ್ಲ ಅಂದರೆ ಒಂದಕ್ಕೊಂದು ಲಿಂಕೇ ಸಿಗಲ್ಲ. ತದನಂತರ ಈ ಬೇರೆ ಬೇರೆ ಭಾಷೆಗಳಲ್ಲಿ ಅನುವಾದಗಳನ್ನು ಮಾಡಿದಾಗ ತಿಳುವಳಿಕೆಗಾಗಿ ಸಿನಿಮಾವನ್ನು ನೋಡೋದು ಬೇರೆ, just I am understanding it. ಅಂದರೆ ಇಲ್ಲಿ ಈ ಥರದ್ದೊಂದು ಚಿತ್ರ ಬಂದಿತ್ತು, ನನ್ನ ಭಾಷೆಯಲ್ಲಿ ಬಂದಿರೋದ್ರಿಂದ ಅದನ್ನು ತಿಳ್ಕೊಳ್ತಾ ಇದ್ದೇನೆ. ಆದರೆ ಅನುಭವಿಸಬೇಕು ಚಿತ್ರವನ್ನು ಅಂದರೆ ನಮ್ಮ ಮಾತೃಭಾಷೆ ಮತ್ತು ನೀವು ಹೇಳಿದಾಗೆ ಅಲ್ಲಿಯ ನೆಲಕ್ಕೆ ಸಂಬಂಧಪಟ್ಟಿರೋ ಸಂಗೀತ, ನೆಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಾದ್ಯಗಳು. ಇದರಲ್ಲಿ ನೀವು ನೋಡಿದ ಹಾಗೆ ನಾವು ಒಂದು ಬಿಗಿನಿಂಗ್ ಆಫ್ the topic ತಾವು ಆರಂಭದಲ್ಲಿ ಹೇಳಿದ್ರೆ ಶಬ್ದ ವಿನ್ಯಾಸದ ಬಗ್ಗೆ ಬಂತು. ಇದರಲ್ಲಿ ನೋಡಿದಾಗ ಇಲ್ಲಿ ರಾಗ ವಿನ್ಯಾಸವೂ ಇದೆ. ರಾಗವಿನ್ಯಾಸ ಸಂಯೋಜಕ, ಒಬ್ಬ ಸಂಯೋಜಕ ರಾಗವಿನ್ಯಾಸ ಮಾಡಿದ ನಂತರ ವಾದ್ಯಗಾರರು ಬಂದ ತಕ್ಷಣ ಅದಕ್ಕೊಂದು ವಾದ್ಯ ವಿನ್ಯಾಸವನ್ನು ಕೊಡ್ತಾರೆ. ರಾಗವಿನ್ಯಾಸ ಮತ್ತು ವಾದ್ಯ ವಿನ್ಯಾಸದ ನಂತರ ಸೌಂಡ್ ಇಂಜಿನಿಯರ್ ಏನಿರ್ತಾರೆ ಅವರು ಅದಕ್ಕೊಂದು ಶಬ್ದ ವಿನ್ಯಾಸವನ್ನು he mix it in ಸಬ್ಡ್ಯೂಡ್ ಆ ವಿನ್ಯಾಸ.
ಹೌದು, ಕೆಲವಕ್ಕೆ ಎಕೋ ಕೊಡ್ತಾನೆ, ಕೆಲವಕ್ಕೆ ಶಾರ್ಪ್ನೆಸ್ ಮಾಡ್ತಾನೆ, ಏನೋ ಮಾಡ್ತಾರಲ್ಲ.
ಅದು ಒಬ್ಬ ನಿರ್ದೇಶಕರಾಗಿ ತಮಗದು ಹೇಗೆ ಬರಬೇಕು ಅನ್ನೋ ಕಲ್ಪನೆ ಸಂಪೂರ್ಣವಾಗಿದ್ದಾಗ ನೀವು ರಾಗವಿನ್ಯಾಸವನ್ನು ಬಳಸುವ ರೀತಿ, ಅದರಿಂದ ಶಬ್ದವಿನ್ಯಾಸ, ಅದರಿಂದ ಕಡೆಗೆ ಉಂಟಾಗ್ತಕ್ಕಂತಹ ಒಂದು ಅನುಭವದ ನ್ಯಾಸ ಏನಿದೆ ಅದು ಸಿಗಲಿಕ್ಕೆ ಈಸಿ ಆಗಿಬಿಡುತ್ತೆ ಸರ್.
ನನಗೆ ಈಗ ನೀವು ಈಗ ಹೇಳಿದ ಮೇಲೆ ಅನ್ಸೋದು ಟ್ರ್ಯಾಕ್. ಈಗ ಟ್ರ್ಯಾಕ್ ಇಲ್ಲದೆ ಹಾಡೋಕ್ಕೆ ಆಗಲ್ಲ ಅಂತ.
ಹೌದು ಹೌದು.
ನಾನು ಎಷ್ಟೋ ಸಲ ಕೆಲವು ಹಾಡುಗಳನ್ನ ರಿದಮನ್ನು ರಿಮೂವ್ ಮಾಡಿ ಕೇಳೋಕ್ಕೆ ಇಷ್ಟಪಡ್ತೇನೆ.
ಹಾಂ, ಯಾವ
ಅದೇನೋ ಗೊತ್ತಿಲ್ಲ, ರಿದಮ್ ಇಲ್ಲ, ರಿದಮ್ ಟ್ರ್ಯಾಕ್ ಬೇಡಪ್ಪ ಅಂತ. ಸರ್ ಯಾಕೆ ಸರ್ ಅಂತಾನೆ. ಆ ಮೂಡಿಗೆ ಅದು ಸರಿ ಆಗ್ತಿಲ್ಲ. ಆ ಮೂಡಿಗೆ ಬರೀ ವರ್ಡ್ಸ್ ಹೋಗ್ತಾ ಇರಲಿ, ಸಾಧ್ಯವಾದರೆ ಒಂದು ಇನ್ಸ್ಟ್ರೂಮೆಂಟ್ ಹಾಕೋಣ, ಬಟ್ ರಿದಮ್ ಬೇಡ, ಲಯ ಬೇಡ.
ಹಾಂ
ಅದಕ್ಕೆ ಭಾವನೆಗಳಿಗೆ ಯಾವತ್ತೂ ಒಂದು ಆ ಲಯ ಇರೋಲ್ಲ, ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಸೊ ಅದನ್ನು ಭಾವನೆಯನ್ನು ಉತ್ಕರ್ಷಗೊಳಿಸೋದಕ್ಕೆ ಹೋಗುವಾಗ ನೀವು ಹಾಡಿನ ಆ ಲೈನ್ ಅಷ್ಟೇ ಇಂಪಾರ್ಟೆಂಟು, ಉಳಿದ ಹಾಗೆ ರಿದಮ್ ಬೇಕಾಗಲ್ಲ ಅಲ್ಲಿ ಅಂತ.
ಅದಕ್ಕೊಂದು ಟೆಂಪೋ ಏನು ಬೇಕಿಲ್ಲ.
ಆದರೆ ನೀವು ಟ್ರ್ಯಾಕ್ ಬಗ್ಗೆ ಹೇಳಿದಾಗ ನನಗಿದು ಇಲ್ಲಿ ಹೊಳಿತದು. ಟ್ರ್ಯಾಕ್ ಬಳಸ್ದೇನೆ ಹಾಡೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಯಾಕೆ? ಹಾಗೆ ಹಾಡ್ತಾ ಇದ್ರಲ್ಲ ಮೊದಲು ಎಲ್ಲ ಸರ್ ಚೆನ್ನಾಗಿ ಕೇಳುತ್ತೆ ಅಂತಾರೆ, <laughs> ಚೆನ್ನಾಗಿ ಕೇಳುತ್ತೆ ಸರ್ ಅಂತ.
ಹೌದು ಸರ್. ಈಗ
ಅವ್ರಿಗೆ ಹಾಡೋಕ್ಕಾಗಲ್ವಾ ಅನ್ನೋದು ಆಮೇಲಿನ ಪ್ರಶ್ನೆ.
ಹಾಂ, ಇಲ್ಲ ಸರ್, ಬೆಸ್ಟ್. ಅದಕ್ಕೆ ಹೇಳಿದ್ನಲ್ಲ ಸರ್, ಎಷ್ಟು ಸೂಕ್ಷ್ಮ ಇದೆ ಅಂದರೆ ಇದು, ಅದು ತಾವು ಗೊತ್ತಿದ್ದು ಅಥವಾ ಗೊತ್ತಿಲ್ಲದೇನೋ ಎಲ್ಲವೂ ಕೂಡ ಅದರೊಳಗಡೆ ಸಮ್ಮಿಳಿತವಾಗಿ ನಿಮ್ಮ ಚಿತ್ರಗಳಲ್ಲಿ ಕಾಣಿಸ್ತಾ ಇರ್ತಿತ್ತು. ಯಾಕಂದರೆ ನೀವು ಆ ಥರ ಒಂದು ಗರಡಿಲಿ ಪಳಗಿ ಬಂದಿರೋ ಆಗಿರೋದ್ರಿಂದ ಸರ್, ನಮ್ಮೆಲ್ಲರಲ್ಲೂ ಒಂದು ಹಿಡನ್ ಲಯ ಇದ್ದೇ ಇರುತ್ತೆ. ಯಾಕಂದ್ರೆ ನಾವು ತಾಯಿ ಗರ್ಭದಲ್ಲಿದ್ದಾಗ ತಾಯಿಯ ಹೃದಯದ ಬಡಿತವನ್ನು ಕೇಳಿ ನಾವು ಹುಟ್ಟಿರೋದ್ರಿಂದ ನಮಗೆ ಆ ಲಯ ಹುಟ್ಟುತ್ತಾನೆ ಒಂದು ಲಯ ಇದೆ. And depending on our gunas, ನಮ್ಮ ನಮ್ಮ ಒಂದು ಗುಣಗಳಿಗೆ ತಕ್ಕ ಹಾಗೆ ನೋಡಿದಾಗ ಆಯಾ ಗುಣಕ್ಕೆ ಅನುಕೂಲವಾಗಿ ಒಬ್ಬ ವ್ಯಕ್ತಿ ಆ ತರಹದ ಶಬ್ದಕ್ಕೆ ಅಥವಾ ಆ ಥರದ ಲಯಕ್ಕೆ ಆಕರ್ಷಿತನಾಗ್ತಾನೆ. ಆದ್ದರಿಂದ ನಮ್ಮ ಹತ್ರ ಇಷ್ಟಕ್ಕೊಂದು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇದೆ. ಲೆಗ್ ಹಾರ್ಮೋನಿಯಂ ಯಾಕೆ ಬಳಸ್ತಾ ಇದ್ದೆ ಅಂದರೆ, ಸಿಂಗಲ್ ಹ್ಯಾಂಡ್ ಹಾರ್ಮೋನಿಯಮಲ್ಲಿ ಈ ಬಾತಿ ಹಿಂಗೆ ಹಾಕ್ತಾ ಇದ್ವಿ ನಾವು. ಅದರದ್ದು ಒಂದು ಔಟ್ಪುಟ್ ಆಫ್ ಸೌಂಡ್ ಕಡಿಮೆ ಇರೋದು. ಅವಾಗಿನೂ ಮೈಕ್ ಗೀಕ್ ಹಂಗೆ ಇರ್ತಿದ್ದಿಲ್ಲ.
ಇರಲಿಲ್ಲ.
ಲೆಗ್ ಹಾರ್ಮೋನಿಯಂ ಎರಡು ಬಾತಿ ಇರೋದು ಕಾಲಿಂದ. ಅವನು ಎರಡೂ ಕೈಲೂ ಅದನ್ನು ಮಾಡ್ತಿದ್ದಾಗ ಆಲ್ಮೋಸ್ಟ್ ಹಳ್ಳಿಗೆಲ್ಲ ಕೇಳುವಂಥ ಇದು ಇರೋದು. ಆ್ಯಂಡ್ ಆ ಹೇಳುವ ವ್ಯಕ್ತಿಯ ಪಟ್ಟಿ ಕೂಡ ಮೇಲಿಂದ ಇರೋದು. ಇವತ್ತು ಹೇಗಿದೆ ಅಂತಂದರೆ, ಅವರ ಯಾಕೆ ಅಣ್ಣವರು ಮತ್ತು ಇವ್ರದ್ದೆಲ್ಲ ಮೌಖಿಕ ಅಭಿನಯ, ಅವರ ಹೇಳೋದಕ್ಕೂ ಅವರ ಅಭಿನಯಕ್ಕೂ ಎಷ್ಟು ಅದ್ಭುತ ಸಮ್ಮಿಳಿತ ಅಂದರೆ, ನೀವು ಹೇಳಿದಾಗೆ ಊಟಕ್ಕೆ ಕೂತಾಗ ಗುನುಗುಣಿಸ್ತಾ ಇದ್ರು ಅಂದರೆ he became it self.
ಅಭಿನಯಕ್ಕೂ
ಆದ್ದರಿಂದ ಅದನ್ನ ಚಿತ್ರದಲ್ಲಿ ಅದನ್ನು ನೋಡಿದಾಗ ಕೂಡ ನಮಗೆ ಮತ್ತೆ ಯಾವುದೋ ಬಾಲ್ಯದ ಹಳೆಯ ರಾತ್ರಿಯೆಲ್ಲ ನಾಟಕ ನಡೀತಿತ್ತಲ್ಲ ಸರ್, ಕುರುಕ್ಷೇತ್ರ, ಆ ಥರದ ಫೀಲಲ್ಲಿ ಅದು ಬಂದಿರೋದು. ನಿಮಗೂ ಮತ್ತು ಅಣ್ಣವ್ರಿಗೂ, ಹಂಸಲೇಖ ಸರ್ ಇರ್ಬೋದು, ನಿಮ್ಮೆಲ್ಲ ತಂಡದವರು, ಸ್ಪೆಷಲಿ ನಿಮ್ಮ ಇದರಲ್ಲಿ ನೋಡಿದಾಗ ರಂಗಗೀತೆಗೆ ತಾವು ಕೊಟ್ಟಿರ್ತಕ್ಕಂಥ ಒಂದು ಅದ್ಭುತವಾದ ಸಮ್ಮಾನ ಅಂತ ಹೇಳಲಿಕ್ಕೆ ಯಾವುದು ಎರಡು ಮಾತಿಲ್ಲ ಸರ್. ಅದು ಅದ್ಭುತವಾಗಿ ಆ ಗೀತೆ ಮೂಡಿ ಬಂದಿದೆ.
ಬಾಪು ನಂದು ಒಟ್ಟು 36 ಸಿನಿಮಾ ಇದೆ.
ಸರ್. ಓಕೆ.
36 ಸಿನಿಮಾದಲ್ಲಿ ಮಿನಿಮಮ್ ಒಂದು 400ರವರೆಗೆ ಹಾಡುಗಳಿದೆ.
ಇಲ್ಲಿ ಸ್ವರವಿನ್ಯಾಸ ಮತ್ತು ಭಾವವಿನ್ಯಾಸ ಇಲ್ಲಿ.